ದೊಡ್ಡ ಮನುಷ್ಯ.
ಅಲ್ಲ, ಇದೇ ವಿಚಾರ ಹೇಳಿ ಸರ್. ಈಗ ರೈತರ ಜಮೀನು ಕೈ ಬಿಟ್ಟು.
ಈಗ ಬೆಂಗಳೂರಿನ ಹತ್ರ ದೇವನಹಳ್ಳಿಯಲ್ಲಿ ಏಳು ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಎಪ್ಪತ್ತೇಳು ಎಕರೆ ಜಮೀನನ್ನು ಬಿ ಜೆ ಪಿ ಸರ್ಕಾರ ಭೂ ಸ್ವಾಧೀನ ಪ್ರಕ್ರಿಯೆ ಪ್ರಾರಂಭ ಮಾಡಿತ್ತು. ಫೈನಲ್ ನೋಟಿಫಿಕೇಶನ್ ಕೂಡ ಆಗಿತ್ತು. ಅಲ್ಲಿ ನಿರಂತರವಾಗಿ ರೈತರು ಹೋರಾಟ ನಡೆದರು. ಆ ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೆ. ಇವತ್ತು ನಿನ್ನೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಭಾಳ ಐತಿಹಾಸಿಕವಾದಂಥ ನಿರ್ಣಯವನ್ನು ತಗೊಂಡು ರೈತರಿಗೆ ವಾಪಸ್ಸು ಭೂಮಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ಸಮಸ್ತ ರೈತರ ಪರವಾಗಿ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದ ಹೇಳ್ತಾ ಇದ್ದೇನೆ.
ಈಗ ನಮ್ಮದು ಹೊನ್ಕಿರಣಿಗೆ ಹದಿನೈದು ನೂರು ಎಕರೆ ಭೂಮಿ ಸ್ವಾಧೀನ ಮಾಡ್ಕೊಂಡಿದ್ರಿ, ಅದಕ್ಕೂ ಬಳಕೆ ಆಗ್ತಾ ಇಲ್ಲ.
ನನ್ನ ಆಶಯ ಏನಿದೆ ಅಂದರೆ, ನಮ್ಮಲ್ಲಿ ಒಂದು ಹೊಸ ಹೊಸ ತಂತ್ರಜ್ಞಾನ ಬರ್ತಾ ಇದೆ, ನ್ಯಾನೋ ಟೆಕ್ನಾಲಜಿ, ಆಮೇಲೆ ಬೇರೆ ಬೇರೆ ತಂತ್ರಜ್ಞಾನ ಬರ್ತಾ ಇದೆ. ಅದನ್ನು ಬಳಸ್ಕೊಂಡು ಒಂದು ವಿಶ್ವವಿದ್ಯಾಲಯ ಆದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಈಗ ದೇವನಹಳ್ಳಿ ಲ್ಯಾಂಡ್ ಸಂಬಂಧಪಟ್ಟಂಗೆ ಸರ್, ಈಗ ಆಂಧ್ರ ಸಿ ಎಂ
ಕೃಷಿ ನೋಡಿ ನೋಡಿದ ಪೇಪರಲ್ಲಿ ನೋಡಿದೆ.
ಸಿ ಎಂ ಅವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಅಲ್ಲ, ಅದು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.